ಇಂದು ಬಾಗಲಕೋಟೆ ಜಿಲ್ಲೆಯ ಇಲಕಲ್ಲ ತಾಲೂಕಿನಲ್ಲಿ ಬರುವ ಕರಡಿ ಗ್ರಾಮ ಪಂಚಾಯಿತಿ ಮುಂದೆ ನೀರಿಗಾಗಿ ಗ್ರಾಮಸ್ಥರಿಂದ ಪ್ರತಿಭಟನೆ ಹಾಗೂ ಇನ್ನುಳಿದ ಹದಿನೈದನೇ ಹಣಕಾಸು ಯೋಜನೆ ಖರ್ಚು ಮಾಡಿದ ಬಿಲ್ಲುಗಳನ್ನು ನಮಗೆ ತೋರಿಸಬೇಕು ಹಾಗೂ ವರ್ಗ ಒಂದು ರಲ್ಲಿ ಖರ್ಚು ಮಾಡಿದ ಬಿಲ್ಲುಗಳನ್ನು ನಮಗೆ ಕೊಡಬೇಕು ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಜೊತೆ ವಾದ ಮಾಡುತ್ತಾ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿದರು.
ಹೇಳೋ ಬಾಯಿ ಬರೋಲ್ಲಲ್ರಿ ನಿಮ್ದು.
ಹಾ,
ನೀವು ಯಾವ ನೌಕರಿ ಮಾಡ್ತೀರಿ ನೀವು?
ಆ ಲೇಖಿನ ಮುಖಾಂತರ ಬನ್ನಿ ಬೆಳೆ ಬರ್ಕೊಡೋದು ನೀವು ಕೇಳ್ತಾರ ನೀವು.
ವಾಲ ಅಂತ ಬರ್ ಹೋಗ್ಬಿಡ್ರಿ, ಹೋಗ್ಲತ್ತಾಗ
ಆ
ಊರ ನೀರಿನ ತೊಂದರೆ ಐತೆ, ಸಾರ್ವಜನಿಕ ತೊಂದರೆ ಆಗ್ಬಾರ್ದು, ಬಿಡಿಸ್ತೀನಿ ಹೇಳ್ತೀನಿ ಪಗಾರ ಕೊಡ್ತೀನಿ ಅನ್ನೋ ಬಾಯಿನ ಬರೋಲ್ಲ ನಿಮ್ದು.
ಇನ್ನೊಂದು ವಾರದಾಗ ಕೊಡ್ತೀನಿ ಅಂದ್ರೆ ಒಂದ್ ಲೆಕ್ಕ ಬೇರೆ ಆಗತ್ತೆ.
ಒಂದಿಬ್ಬರು
ನೀವು ಏನಂತೀರಿ? ಅವ್ರು ಬ ನೀರು ಬಿಡಲ್ಲ ಅಂತಂದು ಬರ್ಕೊಡಂತಂದ್ರಿ ಯಾಕಂದ್ರೆ ಯಾಕೆ
ಬರ್ಕೊಡಿ ಬರ್ಕೊಡು ಅಂತ ಕೇಳ್ತಾರ
ಅಲ್ಲ,
ಹೇಳ್ತೀರಿ ನೀವು?
ಅವ್ರು.
ಹಾ,
ಅವ್ರು ನಮ್ಗೆ ಮಾಡಕ್ ಕೊಡಂಗಿಲ್ಲ, ನನಗೂ ಬರು ಕೊಡಂಗಿಲ್ಲ ಅವರು. ನನ್ಗೆ ಗೊತ್ತೈತಿ. ನಮ್ಮ
ನೀ ಯಾಕ ಮಾತಂದ್ರಿ ನೀವು?
ಮತ್ತೆ ಆ ಮಾತು ಯಾಕಂದ್ರಿ ನೀವು ಹಂಗಾರ?
ಹಾ,
ಓ ಮೇಡಮರ,
ಗೊತ್ತಿದ್ದ ಅದಕ್ಕೆ ಬರ್ದು ಕೊಡ್ತೇನಪ್ಪ ಅಂತ ಕೇಳಿದೆ ನಾನು.
ಅಲ್ಲ, ಯಾವ ಉದ್ದೇಶದಿಂದ ಅಂದ್ರ ಹಂಗಾರ?
ಅಲ್ರಿ ನಿಮ್ಮ ಬಾಯ ಒಳ್ಳೆ ಶಬ್ದನ ಬರೋದಲ್ಲ. ಬಿಡಿಸ್ತೀನಿ ರೀ, ಸಾರ್ವಜನಿಕ ತೊಂದರೆ ಆಗ್ಬಾರ್ದು. ನಾನೊಬ್ಬರು ಪಿ ಡಿ ಒ ಇದ್ದೀನಿ ಕರಡಿ ಗ್ರಾಮ ಪಂಚಾಯತ್ಗೆ, ಅವ್ರದ್ದು ಇಟ್ಟ ನೂರು ರೂಪಾಯಿ ಅಲ್ಲ ಹತ್ತು ಇಪ್ಪತ್ತು ರೂಪಾಯಿ ಕೊಡ್ತೀನಿ ಅನ್ನೋ ಬಾಯಿನ ಬರೋಲ್ಲ ನಿಮ್ದು.
ಏನಿಲ್ಲ, ಪಂಚಾಯತಿ ಬರೀ ಡೊಳ್ಳಿಗೆ ಬರ್ಕೊಟ್ಬಿಡ್ರಿ ಅದನ್ನ, ಬರಬರಿ ಆಗತ್ತದು.
ಬಿಡ್ತೀನಿ ಮಾಡಿಸ್ತೀನಿ ಅಂತ ನಿಮ್ಮ ಬಾಯಿನ ಹೇಳ್ರಿ ಅಧ್ಯಕ್ಷರು ನೀವು ಕೊಡಿ.
ಕೈ ಬಿಡಮ್ಮ, ಗೊತ್ತಾಗತ್ತ ನಂಗೆಲ್ಲ.
ಮಾಡ್ಕೊಡ್ತೀರಿ ಅಂತ ಹೇಳ್ರಿ. ಕಡೆ ಕೈಲಿ ಎಲ್ಲ ಒಂದ್ ಸಾವಿರದ ಕೊಡ್ರಿ, ಮತ್ತೆ ತಗೊಳಕತ್ತೆ. ಇನ್ನು ಅಂಬಾನಿ ಸಾಲ ಮಾಡ್ಕೊಂಡು ಹಾಕಿದ್ರೆ ನೋಡಂಗಿತ್ತೆ.
ಏನಿಲ್ಲ, ಎರಡರಿಂದ
ಏ ತಡಿ, ಏ ಶರಣಪ್ಪ, ಏ ಅಪ್ಪ ತಂದೆ
ಒಂದ್ ವಾರ ಮಟ್ಟ,
ಒಂದೊಂದು ಸಾಮರ್ಥ್ಯನ ತಗೋರಿ.
ಒಂದ್ ವಾರ ಮಟ್ಟ.
ಹಾ ಸರಿ, ಹಂಗ ತಗೋರಿ, ಹಂಗ ಹೇಳ್ರಿ, ಹಂಗ ಹೇಳ್ರಿ.
ನಾವು ನಿಮ್ಮ ಪರವಾಗಿ ಮಾತಾಡೋಕೆ ನೀವು
ಅವ್ರಿಗೆ ಅಸಮಾನ ಆಗುತ್ತೆ. ಒಳ್ಳೆ ಮುಳ್ಳೆ ಅಧ್ಯಕ್ಷರ ಅಧ್ಯಕ್ಷ ನಾವು.
ಹೇಳ್ತ ಬರ್ತದೆ, ಇಲ್ಲಾಂದ್ರೆ ಅವ್ನು
ಲೆಟ್ರ್ ಮುಖಾರ ಬರ್ಕೊಡ್ ಬರ್ರಿ.
ಒಂದ್ ವಾರದ ಪೇಮೆಂಟ್ ಮಾಡ್ತಂತ ಲೇಖನ ಬರ್ಕೊಡ್ರಿ.
ಲೆಟರ್ ಪಡ ಐತಲ್ ಬ್ಯಾಗ್ನಾಗ. ಅವರು ಈ ಇವತ್ತಿಂದ ನಾವು ನೀರು ಬಿಡಲ್ಲ ಅಂತ ಬರ್ಕೊಡ್ತಾರ ಅವರು. ಈ ಇವತ್ತ ಪಗಾರ ಅವ್ರದ್ದು ಹದಿನೇಳು ತಿಂಗಳದ ಪಗಾರನ ಇಬ್ಬರದ್ದು ಸದ್ಯ ಕ್ಲಿಯರ್ ಮಾಡ್ಬೇಕು.
ಹ್ಮ್
ಈ ಸದ್ಯ ಕ್ಲಿಯರ್ ಮಾಡ್ರಿ, ಅವ್ರು ನೀರು ಬಿಡಂಗಿಲ್ಲ.
ನಾ
ಏನ್ರಿ ಮತ್ತ ಹಂಗಾರ ನೀವೇ ಈ ಮಾತು ಯಾಕೆ ಮಾತಾಡ್ತೀರಿ ನೀವು?
ಮತ್ತೆ ಇನ್ನೇಗ ಏನಂದ್ರಿ ನೀವು? ಆ
ಈ ಮಾತು ಯಾಕೆ ಮಾತಾಡ್ತೀರಿ?
ಅಲ್ಲ, ಮತ್ತ ಅದ
ಆ ಇನ್ನೇಗ ಹೆಂಗ್ ಮಾತಾಡಿ ನೋಡಿದ್ರ?
ನೀ ಯಾಕೆ ಮಾತಾಡ್ತೀರಿ ಹೇಳ?
ಆ ಇನ್ನೇಗ ಹೆಂಗ್ ಮಾತಾಡ್ರಿ?
ಅವ್ರು ನನ್ನ ಮಾತು ಕೇಳಿ, ಅವ್ರು ಕೇಳಿಲ್ಲ ಅಂದ್ರೆ ಹೇಳ್ತೀನಿ. ನೀವು ಒಳ್ಳೆಯವ್ರಲ್ಲಪ್ಪ,
ಯಾರು ಕೇಳ್ಬೇಕ್ರಿ?
ಏ ಏ ರವ್ಯಾ, ಏ ರವಿ, ಏ ರವಿ, ಏ ಅರಣ್ಯ ಬಾಲಿ ಅಲ್ಲಿ ಮುಂದೆ ಬೇಲ್ ಬೆಳೆ ಬೇಕು ತಂಬರ್ ಬರ್ಕೊಡ್ಲೆ ನೋಡು ಮತ್ತ ಬರ್ಕೊಡು.
ನೀವು ಒಳ್ಳೆ ಅಂತ ಹೇಳಿ ಅನ್ನ ಬರ್ಕೊಡ್ತೇನೆ ಅಂತ. ಅಲ್ಲ, ನೀವು ಮಾಡ್ತೀನಂದ್ರ,
ಇವತ್ತಲ್ಲಿ ನೀರು ಬಡ ಬರ್ಕೊಡ್ಲೆ ನೋಡು ಮತ್ತೆ ಇಬ್ರು ಇಬ್ರು
ಇವತ್ತಿಂದ ನೀರು ಬ- ಬಿಡಲ್ಲ ಅಂತ
ಅಲ್ಲ, ನೀವು
ಬರ್ಕೊಡ್ಲೆ
ಬರ್ಕೊಡ.
ಮಾಡ್ತೀನಂದ್ರೆ ನಾ ಹೇಳಿದ್
ಹ್ಞೂ ನೋಡು ಮತ್ತ.
ಏ ಮೇಡಮರ, ಓ ಮೇಡಮರ, ನಿಮಗ ನೌಕರಿ ಮಾಡ್ತೀರಿ ಐತೆ ತಿಳೈತಿ ನಿಮ್ಗೆ.
ಕೇಳು, ನಾ ಮಾಡಂಗಿಲ್ಲ ಅಂದ್ರೆ ಬರ್ಕೊಟ್ಟು ಬಿಡ್ರಿ.
ಹಾ, ಮಾತಾಡ್ದ ಹೆಂಗದ? ಹಾ
ಪಾನ ಕೊಟ್ರೆ ನೀವು ನೀರಿನ ಹೋಗ್ಬಿಡ್ತೀರ ನೀವು.
ಹಂಗಲ್ರಿ, ಅವ್ರು ನಮ್ಮ ಸಿಬ್ಬಂದಿ ಕೇಳ್ತೀನಿ ನಾನು. ಏನಂದ, ನೀವು ಬರ್ಕೊಡ್ತೀರೋ ಏನ್ ಬಿಡ್ತೀರಪ್ಪ ಅಂತ ಕೇಳ್ತೀನಿ.
ಕುಡ್ದಾರ ಕೂಲಿ ನಾ ಇವತ್ತಿಲ್ಲ ನಾಳೆ ಕೊಡ್ತೀನಿ ಅಂತೀರೋ, ಮತ್ತು ನೀವು ಬರ್ಕೊಡೋಣ ಅವ್ರನ್ನ ಅಂದ್ರೆ ಏನದ್ರ ಅರ್ಥ?
ಕೊಡ್ತೀನಿ ಅಂತ ಹೇಳಿ ಅವ್ರ ನಮ್ಮ ಮಾತು.
ತರ್ತಾರೆ ಪೇಪರ್ ತರ್ಸಂತ ಶಾಂತಪ್ಪ, ಅಲ್ಲಿ ಪೇಪರ್ ತಂಬ.
ನೀನ್ ನೀರ್ ಬಿಡಂಗಿಲ್ಲ ಅಂದ್ರೆ ಬರ್ಕೊಡಂತ.
ಮಾತಾಡ್ತಾರೆ ನಿಮ್ಮ ನೌಕರಿ ಮಾಡ್ತೀರಿ, ತಿಳುವಳಿಕಿಲ್ಲ ಅಂದ್ರೆ ಇಷ್ಟು.
ಸರ, ಹಂಗಲ್ಲ, ನೀವು
ನೀರಿಂದು ತೊಂದರೆ ಮಾಡಕ್ಕಾಗಲ್ಲ, ಬಿಡಿಸ್ತೀನಿ ಅಂತ ಹೇಳ್ರಿ.
ಸ್ವಲ್ಪ ಏನ್ ಮಾತಾಡ್ತಂತ
ನೀವೇನಂತೀರಿ? ಬರ್ಕೊಡೋದು ನೀವ್ ಅಂತೀರಿ.
ಅಲ್ಲ, ಅವ್ರು ಅವ್ರು ನನ್ನ ಮಾತು ಕೇಳ್ತಾರ ಇಲ್ಲ ಕೇಳ್ತೀನಿ.
ಹೇಳ್ತೀರಿಲ್ಲ?
ಅಲ್ಲ,
ಅಲ್ಲ, ಅವ್ರ
ಅವ್ರು ನಾವು ಸ- ಪಾಲ ಕೊಡೋದು ಕೊಟ್ರೆ ನಿಮ್ ಕೈ ತಂದವ್ರು.
ಅದನ್ನ ಅಂದೆ ನಾನು.
ನೀವೇನಂದ್ರಿ?
ಕೇಳಾರ್ದ ಬಿಡಕಂತಾರ
ನೀವು
ಅವರು ಕೊಡಂಗಿಲ್ಲ, ಅವರು ನನಗ್ ಪಾಣ ಕೊಡಂಗಿಲ್ಲ. ನಾ ಹೇಳಿದ ಅವ್ರು ಕೇಳಂಗಿಲ್ಲ, ಕೇಳಬೇಕು.
ಅಲ್ರಿ, ಅಲ್ಲ ನಿಮಗೆ ಅಲ್ಲ, ಅವ್ರ ಪೇಮೆಂಟ್ ಮಾಡಿದ ಎರಡು ಸಲ ಹೇಳಿ ನಿಮಗೆ ಹೇಳ್ತಿಲ್ಲ.
ಮಾ-
ಓ ಮೇಡಮರ, ಮೇಡಮರ,
ಪೇಮೆಂಟ್ ಅವ್ರಿಗೆ ಎಷ್ಟು ಸಲ ಒಪ್ಕೊಂಬಂದಿ ನಾನು? ಎಷ್ಟು ಸಲ ಹೇಳಿ ಹೇಳ್ರಿ.
ಹೇಳಿರಿ ಹೇಳಿರಿ.
ಹೇಳಿ ಹೇಳಿ ಸಾಕಾಗೈತೆ ನನಗೂ ಅವ್ರಿಗೆ.
ಬಿಡಿಸೇನ್ರಿ, ಸಾರ್ವಜನಿಕ ತೊಂದರೆ ಆಗ್ಬಾರ್ದು, ಬಿಡಿಸಂತ ನಾ ಹೇಳ್ತೀನಿ ರೀ.
ನಾ ಬಿಡುತ್ತೆ ಅಂತ ಹೇಳ್ರಿ, ಬಿಡುತ್ತೆ ಅಂತ ಹೇಳಿ. ಏನಿದೆ ಮಾತಾಡ್ತೀರಿ?
ಬಿಡ್ರಿ, ಅಷ್ಟು ಮಾಡ್ತಾನೆ ನಿಮ್ಮ ಬಾಯಾಗನ ಬರೋದಲ್ರಿ.
ಏನಿಲ್ಲ ಅಧ್ಯಕ್ಷ, ನೀವ್ ಮಾಡ್ ಈಗ ಅಲ್ಲಲ್ಲ ಅಲ್ಲ ಅಲ್ಲ ಮೇಡಮರ, ನೀವ್ ಮಾಡೋದೀಗ
ನಿಮ್ಗೆ ಹೆಂಗೈತಿ ಅಲ್ರಿ?
ನಮ್ಮನ್ನ ಕಾಲ್ ಬರ್ತಾವ ಮಾಡ್ತೀರಿ.
ಈ ಸಿ- ಇಬ್ಬರು ಸಿಬ್ಬಂದಿ ನಿಮಗೆ ಒಬ್ರು ಪಿ ಡಿ ಒ ನೀವು ಇಬ್ಬರು ಸಿಬ್ಬಂದಿರಿಗೆ ಹೇಳಕ್ಕಾಗಲ್ಲ ಅಂದ್ರ ನೀವು ಹೆಂಗ್ ನೌಕರಿ ಮಾಡ್ತೀರಿ?
ಮೇಡಮರ, ಏ ಮೇಡಮರ.
ಅಲ್ರಿ, ಮಾಡ್ತಾನ್ರಿ, ತೊಗೊಳೋದು ತೊಗೊಳಕ್ ಬರ್ತಾರ.